ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Bhuvi Kannada Vlogs. ಇವತ್ತಿನ ವ್ಲಾಗಲ್ಲಿ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಿರೋ ಗೋಮತಿ ಚಕ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಗೋಮತಿ ಚಕ್ರ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಯಾಕಂದರೆ ಲಕ್ಷ್ಮೀ ದೇವಿಯ ಜನ್ಮಸ್ಥಳವಾದ ಸಮುದ್ರದಿಂದಲೇ ಉದ್ಭವವಾಗಿರೋದ್ರಿಂದ. ಈ ಗೋಮತಿ ಚಕ್ರ ಎಲ್ಲಿ ಸಿಗುತ್ತೆ ಅಂದರೆ, ಭಾರತದ ಉತ್ತರ ಪ್ರದೇಶದ ರಾಜ್ಯದಲ್ಲಿ ಹರಿಯುವ ಒಂದು ನದಿ, ಆ ನದಿಯ ಹೆಸರೇ ಗೋಮತಿ. ಈ ಗೋಮತಿ ಚಕ್ರ ಕೂಡ ಅಲ್ಲೇ ಸಿಗೋದು. ಈ ಗೋಮತಿ ನದಿಲಿ ಬಿಟ್ಟರೆ ಬೇರೆ ಎಲ್ಲೂ ಸಿಗೋದಿಲ್ಲ ಈ ಗೋಮತಿ ಚಕ್ರ. ಮನೆಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಈ ಥರ ಏನೇ ತೊಂದರೆ ಆಗ್ತಿದ್ರೂ ಇದನ್ನಿಟ್ಟು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಶುಕ್ರವಾರ ಅಥವಾ ಪೌರ್ಣಮಿ ದಿನ ತಂದರೆ ತುಂಬ ಒಳ್ಳೆಯದು. ಇದು ಗಂಧಿಯ ಅಂಗಡೀಲಿ ಕೂಡ ಸಿಗುತ್ತೆ ಅಥವಾ ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಕೂಡ ನಾವು ಆರ್ಡ್ರ್ ಮಾಡಿ ತರಿಸ್ಕೋಬೋದು. ಇದು ತುಂಬ ಕಡಿಮೆ ಬೆಲೆಯಲ್ಲೇ ಸಿಗೋವಂಥದ್ದು. ಇದನ್ನು ನೀವು ತರಬೇಕಾದ್ರೆ 3 ಅಥವಾ 5 ಅಥವಾ 7 ಈ ರೀತಿ ತರಬೇಕು. ತುಂಬ ಚಿಕ್ಕ ಸೈಜಲ್ಲಿ ನೋಡಿ ತೊಗೊಂಬರ್ಬೇಕು. ಯಾಕಂದರೆ ದೊಡ್ಡ ಸೈಜಲ್ಲಿ ಸಿಗುವಂಥದ್ದು ತರಬಾರ್ದು. ಯಾಕಂದರೆ ಈ ದೊಡ್ಡ ಸೈಜಲ್ಲಿರೋದನ್ನು ಕೆಟ್ಟ ಕೆಲಸಗಳಿಗೆ ಉಪಯೋಗಿಸ್ಕೊತಾರೆ. ಅದರಿಂದ ನಾವು ಯಾವತ್ತೇ ಆಗಲಿ ಮನೆಗೆ ತರಬೇಕಾದ್ರೆ ತುಂಬ ಚಿಕ್ಕ ಚಿಕ್ಕದು ನೋಡಿ ತೊಗೊಂಬರ್ಬೇಕು. ಇನ್ನು ಈ ಗೋಮತಿ ಚಕ್ರನ ಹೇಗೆ ಪೂಜೆ ಮಾಡಬೇಕಂದ್ರೆ, ಫಸ್ಟ್ ಟೈಮ್ ನೀವು ತೊಗೊಂಬಂದಾಗ ಒಂದು ದಿನದ ಮುಂಚೆನೇ ಅದನ್ನು ಒಂದು ಪ್ಲೇಟಿಗೆ ಹಾಕಿ ಶುದ್ಧೀಕರಣ ಮಾಡ್ಕೋಬೇಕು. ಶುದ್ಧೀಕರಣ ಅಂತ ಹೇಳಿದ್ರೆ ಹಾಲು ಅಥವಾ ಅರ್ಶಿಣ ಹಾಕಿ ಅದರಲ್ಲಿ ನೆನೆಸಿಡಬೇಕು ಒಂದು ದಿನ ಪೂರ್ತಿ. ಹಾಲಿಲ್ಲ ಅಂತ ಹೇಳಿದ್ರೆ ಗಂಜಲ ಅರ್ಶಿಣ ಕೂಡ ಹಾಕ್ಬೋದು, ಅಥವಾ ಎರಡೂ ಇಲ್ಲ ಅಂದರೆ ನೀರು ಅರ್ಶಿಣ ಕೂಡ ಹಾಕಿ ಅದನ್ನು ನೆನೆಸಿಟ್ಬೇಕು ಒಂದು ದಿನ ಪೂರ್ತಿ. ಇನ್ನು ನೆಕ್ಸ್ಟ್ ಡೇ ಅದನ್ನು ತೆಗ್ದು ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಒಂದು ಚಿಕ್ಕ ಪ್ಲೇಟ್ ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕಿ ಅದ್ರ ಮೇಲೆ ಈ ಗೋಮತಿ ಚಕ್ರನ ಇಟ್ಟು ಪೂಜೆ ಮಾಡಬೇಕು. ಅಂದರೆ ಈ ಗೋಮತಿ ಚಕ್ರ ಕಾಣೋ ರೀತಿ ಹಾಗೆ ಮೇಲ್ಭಾಗಕ್ಕಿಟ್ಟು ಅದಕ್ಕೆ ಗಂಧ, ಕುಂಕುಮ, ಅಕ್ಷತೆ ಹಾಕಿ ಹೂವು ಇಟ್ಟು ಮಾಮೂಲಿ ನೀವು ಹೇಗೆ ಪೂಜೆ ಮಾಡ್ತೀರೋ ಅದೇ ಥರ ಲಕ್ಷ್ಮೀ ಅಷ್ಟೋತ್ತರನ ಹೇಳಿ ಪೂಜೆ ಮಾಡಬೇಕು. ಇದು ಇನ್ನು ಪ್ರತಿ ಶುಕ್ರವಾರ ಅಥವಾ ಪೌರ್ಣಮಿ ದಿನದಂದು ಇದೇ ರೀತಿ ಶುದ್ಧೀಕರಿಸಬೇಕು. ಮತ್ತು ಪ್ರತಿ ಸಲನೂ ನೀವು ಶುದ್ಧೀಕರಿಸಿದಾಗಲೂ ಹೊಸದಾಗಿ ಅಕ್ಕಿ ಹಾಕಿ ಈ ಗೋಮತಿ ಚಕ್ರವನ್ನು ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯ ಫಲ ಸಿಗುತ್ತೆ. ಇನ್ನು ಶುದ್ಧೀಕರಿಸಿರುವಂತಹ ನೀರಲ್ಲಾಗಿರ್ಬೋದು ಅಥವಾ ಹಾಲಲ್ಲಿ ಏನು ಮಾಡಿರ್ತೀವಿ ಅದನ್ನು ತುಳಸಿ ಗಿಡಕ್ಕೆ ಹಾಕ್ಬೋದು. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.